ಭವಿಷ್ಯ ನಾಳೆ ಡಿಸೈಡ್ ಆಗುತ್ತಾ? ಮಂಡ್ಯ ಕಣಕ್ಕೆ ಯಾರು ಅಭ್ಯರ್ಥಿ? ಏ ನಾಳೆ ಫೈನಲ್ ಆಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಮೈಸೂರಲ್ಲೇ ಡಿಸೈಡ್ ಮಾಡ್ತಾರಾ ಅಮಿತ್ ಶಾ? ಇವತ್ತು ರಾತ್ರಿ ಮೈಸೂರಿಗೆ ಬರ್ತಾ ಇದ್ದಾರೆ ಅಮಿತ್ ಶಾ. ಮೈಸೂರಲ್ಲಿ ವಾಸ್ತವ್ಯವನ್ನ ಹೂಡ್ಲಿದ್ದಾರೆ. ನಾಳೆ ಸುತ್ತೂರು ಮಠದ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರು ಭಾಗಿಯಾಗ್ತಾ ಇದ್ದಾರೆ. ಸುತ್ತೂರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಮಿತ್ ಶಾ ಅವರು. ಬಿಜೆಪಿ ಜೆಡಿಎಸ್ ನಾಯಕರು ಅಮಿತ್ ಶಾ ಭೇಟಿ ಮಾಡುವ ಸಾಧ್ಯತೆ ಇದೆ. ಕಾರ್ಯಕ್ರಮದಲ್ಲಿ ಮಾಜಿ C M H D Kumaraswamy, B J P ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಆರ್ ಅಶೋಕ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವರು ಭಾಗಿಯಾಗ್ತಾ ಇದ್ದಾರೆ. ಮೈಸೂರಲ್ಲೇ ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ ಸೇರಿ ಹಲವು ಕ್ಷೇತ್ರಗಳ ಗೆಲುವಿನ ರಣತಂತ್ರವನ್ನ ಹೆಣೆಯಲಾಗುತ್ತೆ. ಮತ್ತೊಂದು ಕಡೆ ಈಗಾಗಲೇ ಮಂಡ್ಯ ಸೀಟ್ಗೆ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ ಸಂಸದೆ ಸುಮಲತಾ ಅವರು. ಯಾವುದೇ ಕಾರಣಕ್ಕೂ ಕೂಡ ನಾನು ಮಂಡ್ಯ ಸೀಟನ್ನ ಬಿಡಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅಭಯ ಸಿಕ್ಕಿದೆ, ಈಗಾಗಲೇ ಟ್ವೀಟ್ ಮಾಡಿದ್ದಾರೆ ಸುಮಲತಾ. ಮಂಡ್ಯ ಕ್ಷೇತ್ರದ ಮೇಲೆ ಒಂದು ಕಡೆ ದಳದ ನಾಯಕರು ಕೂಡ ಕಣ್ಣಿಟ್ಟಿದ್ದಾರೆ. ಹಾಗಾಗಿ ಯಾರು ಮುಂದಿನ ಅಭ್ಯರ್ಥಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಅನ್ನೋದು ಇದುವರೆಗೂ ಕೂಡ ನಿಗೂಢ ಆಗಿದೆ. ಇದೆಲ್ಲದಕ್ಕೂ ಕೂಡ ನಾಳೆ ಫೈನಲ್ ಆಗಿ ಉತ್ತರ ಸಿಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಅಮಿತ್ ಶಾ ಅವರು ರಾಜ್ಯಕ್ಕೆ ಬರ್ತಾ ಇರೋದ್ರಿಂದ, ಇವತ್ತು ಸಾಯಂಕಾಲ ಅವರು ಮಂಡ್ಯಕ್ಕೆ ಬರ್ತಾ ಇರೋದ್ರಿಂದ, ಮೈಸೂರಿಗೆ ಆಗಮಿಸ್ತಾ ಇರೋದ್ರಿಂದ ಮೈಸೂರಲ್ಲೇ ಡಿಸೈಡ್ ಮಾಡ್ತಾರೆ ಅಮಿತ್ ಶಾ ಅವರು. ಅಂದ್ರೆ ಯಾರನ್ನ ಕಣಕ್ಕಿಳಿಸ್ಬೇಕು, ಸುಮಲತಾ ಅವರನ್ನ ಅಥವಾ ಬೇರೆ ಅಭ್ಯರ್ಥಿಯನ್ನ, ಮೈತ್ರಿ ಅಭ್ಯರ್ಥಿಯನ್ನ. ಇವತ್ತು ರಾತ್ರಿಯೇ ಮೈಸೂರಿಗೆ ಬರ್ತಾ ಇದ್ದಾರೆ. ಮೈಸೂರಲ್ಲಿ ವಾಸ್ತವ್ಯವನ್ನ ಹೂಡ್ಲಿದ್ದಾರೆ ಅಮಿತ್ ಶಾ ಅವರು. ನಾಳೆ ಸುತ್ತೂರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಬಿಜೆಪಿ ಜೆಡಿಎಸ್ ನಾಯಕರು ಕೂಡ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಲಿದ್ದಾರೆ. ಯಾಕಂದ್ರೆ ಒಂದಷ್ಟು ಕ್ಷೇತ್ರದ ಮೇಲೆ ಈಗಾಗಲೇ ಜೆಡಿಎಸ್ ಕೂಡ ಕಣ್ಣಿಟ್ಟಿದೆ. ಆ ಮಂಡ್ಯ, ಅದರ ಜೊತೆಗೆ ಹಾಸನ ಸೇರಿದಂತೆ ಮತ್ತೊಂದಿಷ್ಟು ಕ್ಷೇತ್ರದ ಮೇಲೆ. ಒಂದು ಕಡೆ ಮಂಡ್ಯ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಕೊಡಲ್ಲ ಅಂತ ಹೇಳಿ ಪಟ್ಟು ಹಿಡಿದಿರೋದ್ರಿಂದ ಸುಮಲತಾ ಅವರು ಯಾರು ಅಭ್ಯರ್ಥಿ ಆಗ್ಬೇಕು ಅನ್ನೋದ್ರ ಬಗ್ಗೆ ನಾಳೆಯ ಒಳಗಡೆ ಒಂದು ಫೈನಲ್ ಹೆಸರು ಡಿಸೈಡ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ.